ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ಬೆಳಗ್ಗೆ ಎದ್ದ ತಕ್ಷಣ ಹೇಳಬಹುದಾದ ಮಂತ್ರವಿದು. ಬೆಳಗ್ಗೆ ಎದ್ದ ತಕ್ಷಣ ಬ್ರಹ್ಮ ಮುರಾರಿ ಮಂತ್ರ ಪಠಿಸಿದರೆ ಏನಾಗುತ್ತದೆ ಗೊತ್ತಾ? ಜೀವನದಲ್ಲಿ ಕೆಲವೊಮ್ಮೆ ಸಮಸ್ಯೆಗಳು ಸಾಗರದಂತೆ ಬಂದು ಬಿಡುತ್ತವೆ. ಅಂತಹ ಸಂದರ್ಭದಲ್ಲಿ ನಮಗೆ ಯಾವ ಸಮಸ್ಯೆಯನ್ನು ಮೊದಲು ಪರಿಹರಿಸಬೇಕು, ಯಾವ ಸಮಸ್ಯೆಗಳಿಗೆ ಯಾವ ಪರಿಹಾರವೆಂಬುದು ತಿಳಿಯದೆ ಮಾನಸಿಕವಾಗಿ ದೈಹಿಕವಾಗಿ ಕುಗ್ಗಿ ಹೋಗಿರಬಹುದಿದೆ. ಅಷ್ಟು ಮಾತ್ರವಲ್ಲ, ನಾವು ಸಮಸ್ಯೆಗಳ ಪರಿಹಾರಕ್ಕಾಗಿ ಎಷ್ಟು ಬಾರಿ ಪ್ರಯತ್ನಿಸಿದರೂ ಅದರಿಂದ ಯಾವುದೇ ಫಲಿತಾಂಶಗಳು ದೊರೆಯದೇ ಇರುವ ಘಟನೆಗಳು ಕೂಡ ಇವೆ. ಒಂದು ಮುಂಜಾನೆ ಎದ್ದ ತಕ್ಷಣ ಈ ಮಂತ್ರವನ್ನು ಪಠಿಸಬೇಕು. ನಮ್ಮ ಶಾಸ್ತ್ರದಲ್ಲಿ ಈ ಒಂದು ಮಂತ್ರವನ್ನು ನೀಡಲಾಗಿದ್ದು, ಈ ಮಂತ್ರವನ್ನು ನೀವು ಮುಂಜಾನೆ ಎದ್ದ ತಕ್ಷಣ ಪಠಿಸುವುದರ ಮೂಲಕ ದೇವಾನುದೇವತೆಗಳ ಆಶೀರ್ವಾದವನ್ನು ಮತ್ತು ಅದೃಷ್ಟದ ಬೆಂಬಲವನ್ನು ಪಡೆದುಕೊಳ್ಳುತ್ತೀರಿ. ಈ ಪರಿಣಾಮಕಾರಿ ಮಂತ್ರವನ್ನು ನೀವು ಮುಂಜಾನೆ ಎದ್ದ ತಕ್ಷಣ ಪಠಿಸುವುದರಿಂದ ಸಾಕಷ್ಟು ಪ್ರಯೋಜನಗಳನ್ನು ಪಡೆದುಕೊಳ್ಳುತ್ತೀರಿ. ಈ ಮಂತ್ರದ ಪಠಣಕ್ಕೆ ನಿಮ್ಮ ಭವಿಷ್ಯವನ್ನು ಬದಲಾಯಿಸುವ ಶಕ್ತಿ ಇದೆ. ನಮ್ಮ ಶಾಸ್ತ್ರದಲ್ಲಿ ಮಂತ್ರಗಳನ್ನು ಪಠಿಸುವುದಕ್ಕೆ ಸಂಬಂಧಿಸಿದಂತೆ ಅದರದ್ದೇ ಆದ ರೀತಿ, ನೀತಿ, ನಿಯಮಗಳಿರುತ್ತವೆ. ಆ ನಿಯಮಗಳ ಪ್ರಕಾರವೇ ನಾವು ಮಂತ್ರಗಳನ್ನು ಪಠಿಸಬೇಕಾಗುತ್ತದೆ. ಹೆಚ್ಚಾಗಿ ದೈಹಿಕ ಶುದ್ಧತೆಯ ನಂತರವೇ ಮಂತ್ರಗಳನ್ನು ಪಠಿಸಲು, ಪೂಜೆಯನ್ನು ಮಾಡಲು ಶಾಸ್ತ್ರದಲ್ಲಿ ಸೂಚಿಸಲಾಗಿದೆ. ಆದರೆ ಈ ಮಂತ್ರವನ್ನು ಪಠಿಸುವ ಮುನ್ನ ಸ್ನಾನ ಮಾಡಬೇಕು. ಶುದ್ಧವಾದ ಬಟ್ಟೆಯನ್ನು ಧರಿಸಬೇಕೆನ್ನುವ ನಿಯಮವಿಲ್ಲ. ನೀವು ಸ್ನಾನವನ್ನು ಮಾಡದೆ ಕೂಡ ಈ ಮಂತ್ರವನ್ನು ಪಠಿಸಬಹುದಾಗಿದೆ. ಮಂತ್ರ ಹೀಗಿದೆ: ಬ್ರಹ್ಮ ಮುರಾರಿ ಸ್ತ್ರೀ ಪುರಂತಕಾರಿ ಭಾನುಂ ಶಶಿಭೂಮಿ ಸುತೋ ಬುಧಶ್ಚ ಗುರಶ್ಚ ಶುಕ್ರಂ ಶನಿರಾಹುಕೇತುವಂ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ ಎನ್ನುವ ಈ ಮಂತ್ರವನ್ನು ಪಠಿಸಬೇಕು. ಮಂತ್ರದ ಅರ್ಥ: ಬ್ರಹ್ಮ, ವಿಷ್ಣು, ಶಿವ, ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು ಮತ್ತು ಕೇತು ಎಲ್ಲರೂ ನನ್ನ ಮುಂಜಾನೆಯ ಸಮಯವನ್ನು ಶುಭ ಸಮಯವನ್ನಾಗಿಡಿ ಎಂದು ನಾವು ಪ್ರಾರ್ಥಿಸುತ್ತಿದ್ದೇನೆ ಎಂಬುದಾಗಿದೆ. ಮೂರನೆಯದಾಗಿ, ಬ್ರಹ್ಮ ಮುರಾರಿ ಮಂತ್ರವನ್ನು ಪಠಿಸುವುದರ ಪ್ರಯೋಜನಗಳೇನು?
ಮುಂಜಾನೆ ಎದ್ದ ತಕ್ಷಣ ನೀವು ಈ ಮಂತ್ರವನ್ನು ಪಠಿಸುವುದರಿಂದ ಹೆಚ್ಚಿನ ಶುಭ ಫಲಗಳನ್ನು ಪಡೆದುಕೊಳ್ಳುತ್ತೀರಿ. ಈ ರೀತಿ ನಿರಂತರವಾಗಿ ನೀವು ಈ ಮಂತ್ರವನ್ನು ಪಠಿಸುವುದರಿಂದ ಸಕಾರಾತ್ಮಕತೆಯನ್ನು ಪಡೆದುಕೊಳ್ಳುತ್ತೀರಿ ಮತ್ತು ಎಲ್ಲ ಕೆಲಸ ಕಾರ್ಯಗಳಲ್ಲೂ ಯಶಸ್ಸನ್ನು ಸಾಧಿಸುತ್ತೀರಿ ಎಂಬುದಾಗಿದೆ. ಮುಂಜಾನೆ ಈ ಮಂತ್ರದ ಪಠಣವು ನಿಮಗೆ ದೇವಾನುದೇವತೆಗಳ ಆಶೀರ್ವಾದವನ್ನು ತಂದುಕೊಡುತ್ತದೆ. ಇದರೊಂದಿಗೆ ನೀವು ಎಲ್ಲ ಒಂಬತ್ತು ಗ್ರಹಗಳ ಶುಭ ಫಲಗಳನ್ನು ಪಡೆದುಕೊಳ್ಳುತ್ತೀರಿ. ಮುಂಜಾನೆ ನಾವು ಎದ್ದಾಕ್ಷಣ ಈ ಬ್ರಹ್ಮ ಮುರಾರಿ ಮಂತ್ರವನ್ನು ಪಠಿಸುವ ಮೂಲಕ ದೈವಿಕ ಶಕ್ತಿಗಳ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ಈ ಮಂತ್ರದ ಪಠಣವನ್ನು ನೀವು ಮುಂಜಾನೆ ಎದ್ದು ಅಂಗೈ ನೋಡಿದ ಬಳಿಕ ಹಾಸಿಗೆಯ ಮೇಲೆ ಕುಳಿತುಕೊಂಡೇ ಈ ಮಂತ್ರವನ್ನು ಪಠಿಸಬಹುದಾಗಿದೆ. ಸ್ನೇಹಿತರೆ, ಮುಂಜಾನೆಯ ಈ ಮಂತ್ರವನ್ನು ಪಠಿಸಿ ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.